ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪುನೀತ್. ಇವತ್ತು ನಾವು ಕರಾವಳಿಯಲ್ಲೂ ಕೂಡ ಡ್ರ್ಯಾಗನ್ ಫ್ರೂಟನ್ನು ಬೆಳಿಬೋದು ಅಂತ ತೋರಿಸಿಕೊಟ್ಟಂಥ ಅನಿಲ್ ಅವರ ಡ್ರ್ಯಾಗನ್ ಫ್ರೂಟ್ ಫಾರ್ಮ್ ಯಾವ ರೀತಿ ಮಾಡಿದ್ದಾರೆ ಮತ್ತು ಡ್ರ್ಯಾಗನ್ ಫ್ರೂಟ್ಗೆ ಇರುವಂಥ ಸಮಸ್ಯೆಗಳು ಮತ್ತು ಮಾರುಕಟ್ಟೆಯನ್ನು ಯಾವ ರೀತಿ ಮಾಡ್ಕೊಂಡಿದ್ದಾರೆ ಅದನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ ಈ ವಿಡಿಯೋದಲ್ಲಿ. ಚಿತ್ರಾಪುರ ರೋಡಿಂದ ಸ್ವಲ್ಪ ಒಳಗೆ ಬಂದಾಗ ಅಲ್ಲಿ ಬೋರ್ಡ್ ಉಂಟು, ಧನ್ವಿಕ್ ಡ್ರ್ಯಾಗನ್ ಫ್ರೂಟ್ಸ್ ಅಂತ ಬೋರ್ಡ್ ಉಂಟು. ಅದೇ ರೀತಿ ಬಂದಾಗ ನಿಮಗೆ ಸ್ವಲ್ಪ ದೂರ ಬಂದಾಗ ಕರ್ವಿಂಗ್ ಸಿಗ್ತದೆ. ಅದರಲ್ಲಿ ರೈಟ್ ತಗೊಂಡ್ರೆ, ಆ ರೈಟ್ ತಗೊಂಡಾಗ ಅಲ್ಲಿ ಸ್ವಲ್ಪ ದೂರ ಬಂದಾಗ ಅಲ್ಲಿ ನೀರು ಟ್ಯಾಂಕ್ ಏನು ಕಾಣ್ತದೆ, ಅದರ ಪಕ್ಕದಲ್ಲೇ ಡ್ರ್ಯಾಗನ್ ಫ್ರೂಟ್ ಫಾರ್ಮ್ ಉಂಟು. ಇಲ್ಲೂ ಕೂಡ ನೀವು ಬಂದು ಡ್ರ್ಯಾಗನ್ ಫ್ರೂಟನ್ನು ಪರ್ಚೇಸ್ ಮಾಡ್ಬೋದು ಮತ್ತು ಸಸಿಗಳನ್ನು ಇನ್ನು ಕೊಡ್ತಾರಂತ ಅದರ ಮಾಹಿತಿ ಕೂಡ ತಿಳ್ಕೊಳ್ಳೋಣ. ಈ ಕೃಷಿ ಮಾಡ್ಲಿಕ್ಕೆ ನಿಮಗೆ ಆಸಕ್ತಿ ಬಂದಾಗ?
ಮೂಲತಃ ಮೊದಲಿಂದನೂ ಕೃಷಿಕರೇ ನಾವು.
ಹಾಂ ಹಾಂ
ಯಾಕಂತ ಬಿಟ್ಟರೆ ನಾವು ಬೇರೆ ಫೀಲ್ಡ್ನಲ್ಲಿ ಇದ್ದೆ ನಾನು, ಮೊದಲು ಬೇರೆ ಕೆಲಸ ಮಾಡ್ತಾ ಇದ್ದೆ ನಾನು.
ಹಾಂ
ನನ್ನ ಫ್ರೆಂಡ್ ಒಬ್ಬ ಐಡಿಯಾ ಎಲ್ಲ ಕೊಟ್ಟಿದ್ದೆಲ್ಲ ನಮ್ಮ ಫ್ರೆಂಡ್ ಬೆಂಗಳೂರಲ್ಲಿ ಇಂಜಿನಿಯರಿಂಗ್ ಮಾಡ್ತಾಯಿದ್ದೆ ನಾನು.
ಹಾಂ ಹಾಂ
ಅವ ಐಡಿಯಾ ಕೊಟ್ಟಿದ್ದು, ನೀವು ಯಾಕಂತ ಬಿಟ್ಟರೆ ಅವ ಇರೋ ರೂಮ್ ಕೆಳಗೆ ಫ್ರೂಟ್ ಅಂಗಡಿ ಇತ್ತ, ಫ್ರೂಟ್ ಮಾಡಿದ ರೈತರು ಆ ಫ್ರೂಟ್ ಅಂಗಡಿಗೆ ಹಣ್ಣು ತಂದು ಹಾಕ್ತಾಯಿದ್ರು.
ಓ ಹಾಂ
ಅವ್ರ ಹತ್ರ ವಿಚಾರಿಸ್ದೆ ಇದು ಹೇಗೆ ಏನು ಅಂತ. ಅಂದರೆ ಆವಾಗೆಲ್ಲ ಇದು ಡ್ರ್ಯಾಗನ್ ಫ್ರೂಟ್ ಅಂತ ಬಿಟ್ಟರೆ ಒಂದು ವಿದೇಶಿ ಹಣ್ಣು ಅಂತ ಅದಕ್ಕೊಂದು ಒಳ್ಳೆ ಬೇಡಿಕೆ ಇತ್ತು, ಡಿಮ್ಯಾಂಡ್ ಜಾಸ್ತಿ ಇತ್ತು.
ಡಿಮ್ಯಾಂಡ್ ಹೌದು,
ಹಾಗಾಗಿ ನನ್ನ ಫ್ರೆಂಡು ನನಗೆ ಸ್ವಲ್ಪ ಇದ್ರ ಬಗ್ಗೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ತಗೊಂಡು ನೀನು ಮಾಡ್ಬೋದು, ನನ್ನ ಸಂಗಡನೇ ಓಡಾಡ್ದವನಲ್ಲವ, ಹಂಗಾಗಿ ಗೊತ್ತಿತ್ತು.
ಹಾಂ ಹಾಂ
ಈ ವೇಸ್ಟ್ ನಾವು ಇದನ್ನ ನಾ ಬೇರೆ ಕೆಲಸ ಮಾಡ್ತಾಯಿದ್ದೆ, ಇದನ್ನು ವೇಸ್ಟ್ ಬಿಟ್ಟಿರಿದು.
ಹಾಂ ಹಾಂ ಬರಡು ಭೂಮಿ ಆಗಿತ್ತು ಇದು ಫಸ್ಟು.
ಹಾಂ, ಬರಡು ಭೂಮಿ ಆಗಿತ್ತು ಅಂತ ಹೇಳ್ಬಿಟ್ಟು ಗಿಡ ಗಂಟೆ ಮುಳ್ಳೆಲ್ಲ ಬೆಳೆದು ಎಲ್ಲ ವೇಸ್ಟ್ ಬಿಟ್ಟು ಕೂಡ ಅದು ಹಾಗೆ ಎಲ್ಲ ಬೇರೆ ಗಿಡ ಗಂಟೆ ಬೆಳೆದು ಬಿಡ್ತದೆ.
ಹಾಂ ಹಾಂ ವೇಸ್ಟ್, ಹೌದೌದು, ಗಿಡ ಎಲ್ಲ ಬೆಳ್ಕೊಬಿಡ್ತದೆ.
ಹಂಗಿತ್ತು ಈ ಭೂಮಿ. ಕಡೆಗೆ ಆ ಫ್ರೆಂಡ್ ನಂಗೆ ಐಡಿಯಾ ಕೊಟ್ಟಾದ್ಮೇಲೆ ಅದಕ್ಕೆ ಹೇಗಾಗ್ಬೇಕು ಏನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟ, ಶ್ರೀನಿವಾಸ, ಹಾಂ ಹಾಂ ವೇಣುಗೋಪಾಲ್ ಅಂತ, ಯಲಹಂಕ ಹತ್ರ ಆಯ್ತು ಅವ್ರದ್ದು.
ಹಾಂ ಹಾಂ ರೈತರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರು. ಹಾಂ ಹಾಂ ಓ, ಬೆಂಗಳೂರು ಹತ್ರ.
ಹೌದೌದು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇದ್ರ ಬಗ್ಗೆ ಎಲ್ಲ ಅನುಭವ ಟ್ರೈನಿಂಗ್ ಎಲ್ಲ ಪಡ್ಕೊಂಡೇ ಮಾಡಿದ್ದು.
ಹಾಂ ಹಾಂ
ಯಾಕಂತ ಬಿಟ್ಟರೆ ಡ್ರ್ಯಾಗನ್ ಈ ನೀರು ನಿಲ್ಲುವಂಥ ಪ್ರದೇಶಕ್ಕೆ ಬರುವುದಿಲ್ಲ ಅದು.
ನೀವೆಲ್ಲ ಕೃಷಿಕರು ತೋಟಕ್ಕೆ ಭೇಟಿ ನೀಡಿದ್ರಿ?
ಹಾಂ, ತೋಟಕ್ಕೆ ಭೇಟಿಯಾಗಿ ಟ್ರೈನಿಂಗ್ ಎಲ್ಲ ಅವರೇ ಅವ್ರ ಹತ್ರ ಹೆಂಗೆ ಮಾಡೋದು ಏನು ಇದು ಹೇಗೆ ಏನು ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಕೇಳ್ಕೊಂಡೇ ಮಾಡಿದ್ದು.
ಹಾಂ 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 ಓ ಹೋ
ಯಾಕಂತ ಬಿಟ್ಟರೆ ಇದು ಒಂದು ಎಕರೆಗೆ ಮಿನಿಮಮ್ 7 ಲಕ್ಷ ದಾಟೋಗ್ತದೆ ಮಾಡಲಿಕ್ಕೆ.
ಓ
ಫಸ್ಟ್ ಟೈಮ್ ಉತ್ತರ ಕನ್ನಡದಲ್ಲೇ ನಾವೇ ಫಸ್ಟ್ ಮಾಡಿದ್ದು.
ಓ ಹೋ
ಹಾಂ, ಡ್ರ್ಯಾಗನ್ ಮಾಡಬೇಕಾದ್ರೆ ಇದ್ರ ಮಣ್ಣರಿಗೂ ಲ್ಯಾಬ್ ಚೆಕ್ ಮಾಡಿ ಟೆಸ್ಟ್ ಮಾಡ್ಕೊಳ್ಬೇಕು.
ಮಣ್ಣು ಬೆಳೀತದೆ ಇಲ್ವಾ ಅಂತ.
ಹಾಂ, ಹೌದು ಹೌದು. ಈ ಇದಕ್ಕೆ ಯಾವ್ಯಾವ್ದು ಪ್ರಮಾಣ ಎಷ್ಟೆಷ್ಟು ಉಂಟು ಅಂತೆಲ್ಲ ಟೆಸ್ಟ್ ಮಾಡ್ಕೊಂಡಿದ್ರು. ಡ್ರ್ಯಾಗನ್ ಒಳ್ಳೆ ಬರ್ತದಂತ ರಿಪೋರ್ಟ್ ಬಂತು ನಮಗೆ.
ಓ ಹೋ
ಯಾಕಂತ ಬಿಟ್ಟರೆ ನೋಡಿ, ನಮ್ಮ ಭೂಮಿನೂ ಮತ್ತು ಸ್ವಲ್ಪ ಇಳಿಜಾರು ಪ್ರದೇಶ, ನೀರು ಅಷ್ಟಾರೆ ನೀರು ನಿಲ್ಬಾರ್ದು ಇದಕ್ಕೆ.
ಹೌದೌದು. ಹಾಂ ಹಾಂ
ನೀರು ನಿಂತರೆ ಇದು ಕೊಳೆ ರೋಗ ಬಂದ್ಬಿಡ್ತದೆ.
ಕಾಯಿ ಥರನೇ ಗಿಡಕ್ಕೂ ಕೊಳೆ ರೋಗ ಬರ್ತದೆ ನೀರು ನಿಂತರೆ.
ಹೌದೌದು, ಕಾಯಿ ಥರನೇ ಕೊಳೆ, ಮಳೆ ಹೆಚ್ಚಾದರೆ ನೀರು ನಿಂತರೆ ಎಲ್ಲ ಕೊಳೆ ಬಂದು ಹೋಗ್ಬಿಡ್ತದೆ.
ಹೌದು, ಅದಕ್ಕೆ ನೀವು ಬದು ಥರ ಮಾಡ್ಕೊಂಡಿದೆ ಸುತ್ತ.
ಹೌದು, ಅದು ಥರ ಮಾಡಿ ನೋಡಿ ಈ ಥರ ಏರ್ ಮಡಿ ಮಾಡಬೇಕು.
ಹಾಂ ಹಾಂ
ಮತ್ತು ಅಂದರೆ ಒಂದು ಕಂಬಕ್ಕೆ 4 ಗಿಡ ಬರ್ತದೆ ಅದು.
ಹಾಂ, ಸುತ್ತಲೂ ನಾವು ಒಂದೊಂದು ಕಡೆ
ಹಾಂ, ನಾಲ್ಕು ಗಿಡ ಬರ್ತದೆ. ಫಸ್ಟ್ ಕಂಬೆಲ್ಲ ರೆಡಿ ಮಾಡ್ಕೊಂಡು, ಕಂಬ ಊತ ಆದ್ರ ಮೇಲೆ ಅದಕ್ಕೆ ಎಲ್ಲ ಗೊಬ್ಬರ ಎಲ್ಲ ಕೊಟ್ಟು ಎಲ್ಲ ರೆಡಿ ಮಾಡ್ಕೊಂಡು ನಂತರ 4 ಸೈಡು 4 ಗಿಡನ ಅದಕ್ಕೆ ಕೊಡಬೇಕು.
ಗಿಡ ಹಾಕ್ತೀರ. ಎಷ್ಟು ದೂರ ಇಡ್ಬೇಕಣ್ಣ ಗಿಡ?
ಇದು 10 ಬೈ 10.
ಹಾಂ ಹಾಂ,
ಒಂದು ಕಂಬದಿಂದ ಕಂಬಕ್ಕೆ 10, ಗಿಡದಿಂದ ಗಿಡಕ್ಕೂ 10.
10. ಹಾಂ ಹಾಂ,
ಆ ಪ್ರಮಾಣದಲ್ಲಿ ನೆಡ್ಬೇಕು. ಯಾಕಂತ ಬಿಟ್ರೆ ಇದು ಗಿಡ ಗ್ರೋತ್ ಆದ್ಮೇಲೆ ನಮಗೆ ಬೆನ್ನಿಗಾಗ್ಲಿ ಇದು ಮಾಡ್ಬೇಕಾದ್ರೆ ಮುಳ್ಳಲ್ಲ, ಅದು ಬೆನ್ನು ಕೊರಿತದೆ.
ಹೌದೌದು.
ಡಿಸ್ಟೆನ್ಸು ಕರೆಕ್ಟ್ ಮೇಂಟೈನ್ ಮಾಡ್ಬೇಕು. ಆತ.
ಇದು ಮಾರ್ಕೆಟಿಂಗ್ ಇಲ್ಲ ಓನ್ ಮಾರ್ಕೆಟಿಂಗ್ ಉಂಟಲ್ಲ ನಿಮ್ದಣ್ಣ?
ಈಗ ಮಾರ್ಕೆಟಿಂಗ್ ಅಂತ ಹೇಳ್ಬಿಟ್ಟು ಹಂಗಾರೆ ನಮ್ದು ಈಗ ಸಾಂಗ್ಲಿ ಹೋಗ್ತದೆ ಹೊರಗಡೆ, ಬಾಂಬೆ ಸಾಂಗ್ಲಿ ಜಾಸ್ತಿ ಪ್ರಮಾಣ ಬಂದಂಗಾರೆ ನಾವು ಅಲ್ಲಿ ಮಾಡ್ತೀವಿ.
ಹಾಂ ಹಾಂ, ಓ
ಸಣ್ಣ ಪ್ರಮಾಣ ಬಂದವಾಗ ಉಡುಪಿ, ಮಂಗಳೂರು, ಕುಂದಾಪುರ ಹಿಂಗೆ ಇಲ್ಲಿ ಲೋಕಲ್ದಲ್ಲೇ ನಮ್ಗೆ ಒಂದು 50% ಮಾರ್ಕೆಟಿಂಗ್ ಇಲ್ಲೇ ಆಗ್ತದೆ.
ಸ್ವಲ್ಪ ಸ್ವಲ್ಪ ಇದ್ದರೆ ಲೋಕಲ್ ಅಲ್ಲ? ಓಹೋ, ಹಾಗೆ ಇಲ್ಲೇ ಬಂದು ತಗೋ ಹೋಗ್ತಾರೆ.
ಇಲ್ಲೇ ಬಂದು ತಕೊ ಹೋಗ್ತಾರೆ. ಮತ್ತು ಜ್ಯೂಸ್ ಅಂಗಡಿಯವರು, ಅಂಗಡಿಕಾರರೆಲ್ಲ ಬಂದು ಇಲ್ಲೇ ತಕೊ ಹೋಗ್ತಾರೆ.
ಹಾಂ ಹಾಂ,
ಒಂದು 50%. ಇನ್ನೂ ಜಾಸ್ತಿ ಮಟ್ಟದಲ್ಲಿ ಬಂದರೆ ಇದಕ್ಕೆ ನಾವು ಬೇರೆ ಕಡೆ ಟನ್ಗಟ್ಟಲೆ ಬಂದಂಗಾರೆ ಬೇರೆ ಕಡೆ ಸಾಂಗ್ಲಿ ಆ ಕಡೆ ಎಲ್ಲ ನಾವು ಕಳಿಸ್ತೀವಿ ನಾವು.
ನೀವು ಬೇರೆ ಹೊರಗೆ. ಎಷ್ಟು ತಿಂಗಳು ಬೆಳೆ ಅಣ್ಣ ಇದು?
ಇದು ಒಂದು ವರ್ಷದ 2 ತಿಂಗಳು, ಒಂದು ವರ್ಷದ 2 ತಿಂಗಳಾದರೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ, ಒಂದು ವರ್ಷ ಕಾಯ್ಬೇಕು ಅದಕ್ಕೆ.
ಒಂದು ವರ್ಷ ಕಾಯ್ಬೇಕು.
ಹ್ಞೂ.
ಅಂದರೆ 8 ಇಂಚ್ ಪೀಸ್ ಕೊಡ್ತಾರೆ ಅವರು.
ಹಾಂ ಹಾಂ
ಇಲ್ಲಿಂದ ತಗೊಂಡು ಹೋಗ್ಬೇಕು.
ಹಾಂ, ಕಟ್ಕೊಳ್ತಾ ಹೋಗ್ಬೇಕೇನಲ್ಲ ನೀವು?
ಇಲ್ಲಿ ಬಂದು ಮತ್ತೆ ಕಟ್ ಮಾಡಬೇಕಾಗ್ತದೆ.
ಹಾಂ ಹಾಂ
ಮತ್ತೆ 15 ದಿನದ ಮತ್ತೆ ಚಿಗುರು ಬರ್ತದೆ.
ಹಾಂ,
ಅಲ್ಲಿಂದ ಸೀದಾ ಮೇಲೆ ತಗೊಂಡು ಹೋದ್ರೆ
ಅಲ್ಲೆಂತ ಮಾಡಿದ್ರಣ್ಣ ಅದು?
ಅದು ಮೇಲೆ ಟೈರ್ ಹಾಕ್ಬೇಕಾಗ್ತದೆ, ಇಲ್ಲಾಂದ್ರೆ ಕಟ್ ಆಗ್ತದೆ.
ಹಾಂ ಹಾಂ
ಇದು 16 mm ರೋಡ್ ಹಾಕ್ಬೇಕಾಗ್ತದೆ.
ಹಾಂ ಹಾಂ, ಅದು ಹಾಂ, ಇದು ಕಂಬ ತಕ ಬಂದು ನೀವೇ ಮಾಡಿದ್ದಾ?
ಕಂಬ ಸಿಸ್ಟಮ್ ಮಾಡಿ ನಾವೇ ಮಾಡಿದ್ದು.
ಹಾಂ,
ತರೋಕೆ ಹೋದ್ರೆ ಇಷ್ಟು ಸ್ಟ್ಯಾಂಡರ್ಡ್ ಕಂಬ ಸಿಗುದಿಲ್ಲ.
ಒಳ್ಳೆ. ಹಾಂ ಹಾಂ, ನೀವು ಮಾಡೋನ್ಕ ಒಳ್ಳೆ ಕಬ್ಬಣೆಲ್ಲ ಹಾಕಿದ್ರಿ.
ನಾವೇ ಮಾಡಿ 10 mm ರೋಡ್ ಇದೆ ಒಳಗಡೆ.
ಹ್ಞೂ ಹ್ಞೂ.
ಈ ಕಾಯಿ ಎಲ್ಲ ಇದೆಯಲ್ಲ, ಇಲ್ಲಿ ನೀರು ನಿಲ್ಬಾರ್ದು ನೋಡಿ, ಇದು ಹೋಗ್ತದೆ.
ಹಾಂ ಹಾಂ
ಇದು ಈ ಥರ ಆಗ್ಬಿಟ್ರೆ ಇಲ್ಲಿ ಕೊಳಿತದೆ.
ಹಾಂ, ಕೊಳಿತದೆ. ಹಾಂ ಹಾಂ, ಅದು ಈಗ ಬೆಳೆ ಬರ್ತುಂಟಣ್ಣ ಹೇಗೆ?
ಇದು ರಂಬೂಟ, ಇದು ಬರಲಿಲ್ಲ.
ಹಾಂ
ಕೆಲವೊಂದು ಗಿಡಕ್ಕೆ ಬಂದಿದೆ ಹೂವು, ಅಂದರೆ ಹೂ ಉದುರೋಗ್ತದೆ. ಇದು ಒಂದು ವರ್ಷ ಆಗಿದೆ, ಇನ್ನು ಕನಿಷ್ಠ ಅಂದ್ರೆ 5 ವರ್ಷ ಹೋಗ್ಬೇಕು ಒಳ್ಳೆ ಫಲ.
ಹಾಂ ಹಾಂ ಹಾಂ, ಈ ಕಸೆ ಕಟ್ಟಿದಲ್ಲ ಇದು?
ಇದು ಕಸೆ ಕಟ್ಟಿದೆ, ಒಳ್ಳೆ ಬರ್ತದೆ ಇದು.
ಹಾಂ ಹಾಂ, ಬೋರ್ವೆಲ್ಲಲ್ಲಿ ಎಷ್ಟು ನೀರು ಬರ್ತದೆ ಅಣ್ಣ ನಿಮ್ದು ಇಲ್ಲಿ?
ಬೋರ್ವೆಲ್ ಅದು ಜಾಸ್ತಿ ನೀರಿಲ್ಲ.
ಹಾಂ
ಇದು ನಾವಲ್ಲಿ ಕೆರೆ ಹೊಂಡ ಹೊಡೆದಿದ್ದ ತಾಳ್ಪತ್ರದಲ್ಲಿ, ಅದು ಸ್ಟಾಕ್ ಮಾಡಿ
ಹಾಂ ಹಾಂ, ಮಳೆಗಾಲದ ಸ್ಟಾಕ್ ಮಾಡ್ಕೊಂಡು ಬೇಸಿಗೆಯಲ್ಲಿ ಬಳಸ್ತಾರೆ. ಹಾಂ
ಯೂಸ್ ಮಾಡ್ತೀವಿ. ಕೆರೆ ಹೊಂಡ ಇಲ್ಲಿಂದನೇ ನೀರು.
ಹಾಂ
ಇದು 30 ಅಡಿ ಇದೆ ಡೀಪ್.
ಹಾಂ ಹಾಂ, ಇದು ಡ್ರಿಪ್ಪು ಸರ?
ಇದು ಟಾನಿಕ್, ಆರ್ಗಾನಿಕ್ ಟಾನಿಕ್ ಕಳ್ಸೋದು ಇದು ಇಲ್ಲಿಂದ.
ಹಾಂ ಹಾಂ, ನಿಮ್ದು ಇಲ್ಲಿ ಫುಲ್ ಆರ್ಗ್ಯಾನಿಕ್ ಅಲ್ಲ ನಿಮ್ಮದು ಬೆಳೆ ಎಲ್ಲ ಫುಲ್ ಕೆಮಿಕಲ್ ಬಳಸೋದಿಲ್ಲ.
ಆರ್ಗಾನಿಕ್, ಯಾವುದೇ ಕೆಮಿಕಲ್ಸ್ ಯೂಸ್ ಇಲ್ಲ.
ಓಕೆ.
ಇಲ್ಲಿಂದ ಕಳಿಸ್ತೀವಿ.
ಹಾಂ, ಎಷ್ಟು ಎಕರೆ ಜಾಗದಲ್ಲಿ ಉಂಟಣ್ಣ ಇದು? ಹ್ಞೂ.
ಇದು 2 ಎಕರೆ ಇದೆ.
ಹಾಂ, ಎರಡು ಸೇರ್ಸಾ?
ಎರಡು ಸೇರಿಸಿ ಡ್ರೈಗನ್ 2 ಎಕರೆ ಇದೆ, ರಂಬೂಟ 1.5 ಎಕರೆ ಇದೆ.
ಹಾಂ ಹಾಂ, ಓ,
ನೀರು ಬೇಡ ಇದಕ್ಕೆ.
ಹಾಂ, ಸ್ವಲ್ಪ ನೀರಿದ್ರು ಸಾಕಲ್ಲ ಇದಕ್ಕೆ.
ಒಂದು ತಿಂಗಳ ಹಾಕ್ಲಿಲ್ಲಾರು ಏನು ತೊಂದರೆ ಇಲ್ಲ, ನೀರು ಬೇಕಂತ.
ಹಾಂ ಹಾಂ, ಇದೊಂಥರ ಬಿಸಿಲಿಗೆ ಬೆಳೆಯುವಂತ.
ಇದು ಪಾಪಸ್ ಕಳ್ಳಿ ಇದು.
ಹಾಂ, ಬಿಸಿಲಿಗೆ ಬೆಳೆಯುವಂಥದ್ದು.
ಇದು ಪಾಪಸ್ ಕಳ್ಳಿ, ನೀರು ಇರ್ತದೆ ಇದ್ರ ಒಳಗಡೆ.
ಹಾಂ ಹಾಂ
ಇದು ಅಂದ್ರೆ ಮತ್ತೆ ತಿಂಗಳ ತಿಂಗಳ ಬ್ಯಾಚ್ ಇದು, ಮಧ್ಯದಲ್ಲಿ ಬರುವುದಿಲ್ಲ.
ಹಾಂ ಹಾಂ. ಬರುವಂಥದ್ದು ರೋಗ ಬೇರೆ ಬೇರೆ ಯಾವ್ದಾದ್ರು ಉಂಟಣ್ಣ ಇದಕ್ಕೆ?
ರೋಗ ಯಾವುದೂ ಇಲ್ಲ ಇದಕ್ಕೆ.
ಕೊಳೆ ರೋಗ ಒಂದೇ, ಮಳೆ ನೀರು ಹೆಚ್ಚಾದ್ರೆ.
ಮಳೆ ಜಾಸ್ತಿ ಆದ್ರೆ ಮಾತ್ರ ಇದು, ಮತ್ತೆ ಮತ್ತೆ ಏನೂ ಆಗುದಿಲ್ಲ ಗಿಡ. ಮತ್ತೆ ಯಾವುದು ಪ್ರಾಣಿ ಪಕ್ಷಿ ಕಾಟ ಇಲ್ಲ ಇದು.
ಹಾಂ ಹಾಂ, ಯಾವುದು ತಿನ್ನುವುದಿಲ್ಲ.
ಯಾಕಂದ್ರೆ ಮುಳ್ಳು ಗಿಡ.
ಈಗ ಕಟ್ ಮಾಡ್ತಾರೆ ಕಣ ದೊಡ್ಡ ಕದಕ್ಕುಗಳು.
ಇದು 8 ಇಂಚ್ ಪೀಸ್ ಕಟ್ ಮಾಡ್ತೀವಿ.
ಹಾಂ ಹಾಂ,
ಈಗ ಇನ್ನೊಬ್ಬರು ರೈತರು ಯಾರೋ ಮಾಡೋರು ಇದ್ರೆ ಅವ್ರು ಕೊಡ್ತೀವಿ, ಒಂದು 8 ಇಂಚ್ ಪೀಸ್ ಕೊಡ್ತೀವಿ ನಾವು.
ಕೊಡ್ಲಿಕ್ಕೆ ಏನಾದ್ರು
ನರ್ಸರಿ ಮಾಡಲಿಲ್ಲ, ಬೇಕಾದ್ರೆ ಆರ್ಡರ್ ಇದ್ರೆ ಮಾಡ್ಕೊಡ್ತೀವಿ.
ಹಾಂ, ಹೌದೌದು.
ಮೇಂಟೆನೆನ್ಸ್ ಇರುತ್ತೆ ಅದು. ಅದಕ್ಕೆ ಮತ್ತೆ ಗೊಬ್ಬರ ಅದಕ್ಕೆಲ್ಲ ಮೇಂಟೆನೆನ್ಸ್. ಬುಕ್ ಆದ್ರೆ ಮಾತ್ರ ಅಡ್ವಾನ್ಸ್ ಬುಕ್ ಮಾಡಿ ನಾವು ಅವ್ರು ಹೇಳಿದ ಡೇಟಿಗೆ ಕೊಡ್ತೀವಿ.
ಹಾಂ ಹಾಂ
ಅಂದರೆ ಅವರೆಲ್ಲ ಕಂಬ ಎಲ್ಲ ರೆಡಿ ಮಾಡ್ಕೊಳ್ಬೇಕು ಫಸ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಬರಬೇಕು ಅವರು.
ಹಾಂ ಹಾಂ, ಫಸ್ಟ್ ರೆಡಿ ಮಾಡ್ಕೊಳ್ಬೇಕು, ಆಮೇಲೆ ಗಿಡ.
ಹಂಗೆ ಗಿಡ ಬುಕ್ ಮಾಡುವಂಗಿಲ್ಲ ಅದು. ಹಣ್ಣು ಬೇಕಾದರೂ ಯಾರು ಕಾಂಟ್ಯಾಕ್ಟ್ ಮಾಡ್ಬೋದು. ಸದ್ಯ ಹಾಕಿದ್ದು ಇದು 3 ವರ್ಷ ಬೇಕಿತ್ತು.
ಹಾಂ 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 ಹಾಂ.
ಇದು ಎಲ್ಲದಕ್ಕಿಂತ ಸ್ವೀಟ್ ಹಣ್ಣು ಇದು, ಭಾರಿ ಡಿಮ್ಯಾಂಡ್ ಇದೆ ಇದಕ್ಕೆ.
ಓ, ಹಾಂ, ಹೊರಗೆಲ್ಲ ಇದೇ ಡಿಮ್ಯಾಂಡ್ ಉಂಟೇನಲ್ಲ?
ಡಿಮ್ಯಾಂಡ್ ಇದೆ ಇದು.
ಹಾಂ ಹಾಂ. ಇದು ಯಾವ ಮಣ್ಣು ಬೇಕಾದ್ರೂ ಹೊಂದ್ಕೊಳ್ತದೆ ಹೇಗಣ್ಣ?
ಬರ್ತದೆ ಯಾವ ಮಣ್ಣು ಬೇಕಾದ್ರು.
ಹಾಂ ಹಾಂ.
ಇದು ಒಳ್ಳೆ ಹಣ್ಣು ಇದು, ಮತ್ತು ಸ್ವೀಟು ಹಂಗೆ ಇದೆ.
ಓ
ಈ ಕಬ್ಬಿನ ಜ್ಯೂಸ್ ಕುಡ್ದಂಗೆ ಆಗತ್ತೆ ಅದು.
ಓ, ಒಟ್ಟು ಸ್ವೀಟ್ ಉಂಟು.
ಮತ್ತೆ ಡ್ರೈ ಮಾಡ್ಬೋದು, ಮಾರ್ಕೆಟ್ ಆಗಲಿಲ್ಲ ಆದ್ರೂ ತಲೆ ಬಿಸಿ ಇಲ್ಲ ಇದು.
ಹಾಂ ಹಾಂ. ಈಗ ಹಾಂ ಹಾಂ, ಬೇರೆ ಉತ್ಪನ್ನ ಮಾಡ್ಬೋದು.
ಡ್ರೈ ಒಣ ಮೀನು ಒಣಸೋದಿಲ್ವಾ ಅದೇ ಥರ ಮಾಡ್ಬೋದು.
ಓ, ಹಾಂ ಹಾಂ, ಕಟ್ ಮಾಡಿ.
ಈಗ ಐಸ್ ಕ್ರೀಮ್ಗೆ ಹಾಕ್ತಾರೆ ಅದು, ಕಟ್ ಕಟ್ ಮಾಡಿ ಮೇಲ್ಗಡೆ ಹಾಕ್ತೀರ.
ಹಾಂ ಹಾಂ. ಈ ರಂಬೂಟಾನ್ ಎಲ್ಲಿಂದ ತಂದಿರಣ್ಣ ನೀವು?
ರಂಬೂಟ ಇಲ್ಲಿ ನಮ್ಮ ಕೇರಳದಿಂದ ತರಿಸ್ಕೊಟ್ಟಿದ್ರು ಅವರು.
ಹಾಂ ಹಾಂ.
ಇದು ಹೋಮ್ ರನ್ ಕಂಪ್ನಿ ಅಂತ.
ಓ, 5 ವರ್ಷ ಬೇಕು.
ಫುಲ್ ಫಲ ಬರೋಕ್ಕೆ 5 ವರ್ಷ ಬೇಕು. ಅಂದರೆ ಈಗ.